Kantara chapter one box ಆಫೀಸ್ನಲ್ಲಿ ಅಬ್ಬರಿಸಿ ಈಗ ಓ ಟಿ ಟಿಗೆ ಲಗ್ಗೆ ಇಟ್ಟಿದೆ. ಹೊಂಬಾಳೆ ಫಿಲ್ಮ್ಸ್ ಬತ್ತಳಿಕೆಗೆ ಮತ್ತೊಂದು ಮೆಗಾ ಸಿನಿಮಾ ಸೇರಿಕೊಂಡಿದೆ. ಬ್ಯಾಕ್ ಟು ಬ್ಯಾಕ್ ಉತ್ತಮ ಸಿನಿಮಾಗಳನ್ನ ನೀಡ್ತಾ ಇದೆ. ಕಾಂತಾರ ಒನ್ ಕೂಡ ಭಾರತದಾದ್ಯಂತ ಉತ್ತಮ ಕಲೆಕ್ಷನ್ ಮಾಡಿದೆ. ಹಾಗೆ ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ರಿಲೀಸ್ ಮಾಡಲಾಗಿತ್ತು. ಅಲ್ಲಿಂದಲೂ ಸಿನಿಮಾ ನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದೆ. ಆದರೆ ಓ ಟಿ ಟಿ ಲಗ್ಗೆ ಇಟ್ಟ ದಿನದಿಂದ ಬಾಕ್ಸ್ ಆಫೀಸ್ ಸಿಕ್ಕಾಪಟ್ಟೆ ಡ್ರಾಪ್ ಆಗಿತ್ತು. ಜನರು ಥಿಯೇಟರ್ ಕಡೆಗೆ ಮುಖ ಮಾಡುವುದನ್ನ ಕಡಿಮೆ ಮಾಡಿದ್ರು. ಆದರೆ ವೀಕೆಂಡ್ ಅಲ್ಲಿ ಮತ್ತೆ ಬಾಕ್ಸ್ ಆಫೀಸ್ನಲ್ಲಿ ಏರಿಕೆ ಆಗಿದೆ. ನಿನ್ನೆ ನವೆಂಬರ್ ಒಂದು ಶನಿವಾರ ಕನ್ನಡ ರಾಜ್ಯೋತ್ಸವದ ದಿನದಂದು ಬಾಕ್ಸ್ ಆಫೀಸ್ನಲ್ಲಿ ಏರಿಕೆ ಕಂಡಿದೆ. ರಜೆ ಎಂದು ಒ ಟಿ ಟಿಯಲ್ಲಿ ರಿಲೀಸ್ ಆಗಿದ್ರು ಜನರು ಥಿಯೇಟರ್ಗೆ ನುಗ್ಗಿ ಸಿನಿಮಾವನ್ನ ನೋಡ್ತಿದ್ದಾರೆ. ಮೂವತ್ತೊಂದನೇ ದಿನ Kantara Chapter one Kannada ಹಾಗೂ ಹಿಂದಿ ವರ್ಷನ್ ಕಲೆಕ್ಷನ್ ಕೋಟಿ ದಾಟಿದೆ. ಹಾಗಿದ್ರೆ ನಿನ್ನೆ ಕನ್ನಡ ರಾಜ್ಯೋತ್ಸವ ದಿನದಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟಾಗಿದೆ ಗೊತ್ತಾ? ಇಲ್ಲಿವರೆಗೂ ಭಾರತದಾದ್ಯಂತ ಈ ಸಿನಿಮಾ ಕಲೆಕ್ಷನ್ ಎಷ್ಟು, ಸಾವಿರ ಕೋಟಿಗೆ ಇನ್ನೆಷ್ಟು ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ನೋಡಿ. ಓ ಟಿ ಟಿಗೆ ಎಂಟ್ರಿ ಕೊಟ್ಟ ಮೇಲೆ ಇನ್ನೇನು Kantara Chapter one ಅಧ್ಯಾಯ ಮುಗೀತು ಅಂತ ಒಂದಷ್ಟು ಜನ ಲೆಕ್ಕಾಚಾರ ಹಾಕ್ತಾ ಇದ್ರು. ಆದ್ರೆ ಕನ್ನಡ ರಾಜ್ಯೋತ್ಸವದಂದು ಈ ಸಿನಿಮಾದ ಕಲೆಕ್ಷನ್ ಅಲ್ಲಿ ಏರಿಕೆ ಆಗಿದೆ. ಕೆಲವೊಂದು ವರದಿಗಳ ಪ್ರಕಾರ ಮೂವತ್ತೊಂದನೇ ದಿನ ಈ ಸಿನಿಮಾ ಭಾರತದಾದ್ಯಂತ ಮೂರು ಪಾಯಿಂಟ್ ಐದು ಸೊನ್ನೆ ಕೋಟಿ ಕಲೆಕ್ಷನ್ ಮಾಡಿದೆ. ಕನ್ನಡ ವರ್ಷನ್ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಮಾಡಿದ್ರೆ ಹಿಂದಿ ವರ್ಷನ್ ಒಂದು ಪಾಯಿಂಟ್ ಎಂಬತ್ತೈದು ಕೋಟಿ ಕಲೆಕ್ಷನ್, ತೆಲುಗುನಲ್ಲಿ ಹತ್ತು ಲಕ್ಷ, ತಮಿಳು ವರ್ಷನ್ ಮೂವತ್ತೈದು ಲಕ್ಷ ಕಲೆಕ್ಷನ್ ಮಾಡಿದೆ. ಇನ್ನು ಮಲಯಾಳಂ ವರ್ಷನ್ ಐದು ಲಕ್ಷ ಕಲೆ ಹಾಕಿದ್ರೆ ಒಟ್ಟು ಭಾರತದಾದ್ಯಂತ ಆರ್ನೂರ ಏಳು ಪಾಯಿಂಟ್ ಐದು ಕೋಟಿ ಕಲೆಕ್ಷನ್ ಆಗಿದೆ. ಇನ್ನು Kantara Chapter one ವಿಶ್ವದ ಹಲವು ದೇಶಗಳಲ್ಲಿ ರಿಲೀಸ್ ಆಗಿತ್ತು. ಅಮೆರಿಕ, ಜರ್ಮನಿ, ಆಸ್ಟ್ರೇಲಿಯಾಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಅಲ್ಲೆಲ್ಲ ಈ ಸಿನಿಮಾ ನೋಡಿ ಮೆಚ್ಚಿಕೊಂಡಿದ್ದಾರೆ. ಕೆಲವೊಂದು ವರದಿಗಳ ಪ್ರಕಾರ ಇಲ್ಲಿವರೆಗೂ ಈ ಸಿನಿಮಾ ಬಾಕ್ಸ್ ಆಫೀಸ್ನಿಂದ ನೂರ ಹತ್ತು ಪಾಯಿಂಟ್ ಐದು ಕೋಟಿ ಕಲೆಕ್ಷನ್ ಮಾಡಿದೆ. ಇನ್ನು ಭಾರತದಾದ್ಯಂತ ಮೂವತ್ತೊಂದು ದಿನಗಳಲ್ಲಿ ಗಳಿಸಿದ ಕಲೆಕ್ಷನ್ ನಾವು ನೋಡೋದಾದ್ರೆ ನಿನ್ನೆ ಕಲೆಕ್ಷನ್ ಮೂರು ಪಾಯಿಂಟ್ ಐವತ್ತು ಕೋಟಿ, ಅಲ್ಲಿಗೆ ಆರ್ನೂರ ಏಳು ಪಾಯಿಂಟ್ ಒಂದು ಐದು ಕೋಟಿ ನೆಟ್ ಗ್ರಾಸ್ ಕಲೆಕ್ಷನ್ ಮಾಡಿದೆ. ಇನ್ನು ಬ್ಯಾಕ್ ಟು ಬ್ಯಾಕ್ ರಜೆ ಇದ್ದಿದ್ರಿಂದ Kantara Chapter one ಭಾನುವಾರವೂ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಮೂವತ್ತೆರಡನೇ ದಿನವೂ ಕಲೆಕ್ಷನ್ ಮೂರು ಕೋಟಿ ದಾಟಿದ್ರೆ ಕೇವಲ ಭಾರತದಲ್ಲಿಯೇ ಆರ್ನೂರ ಹತ್ತು ಕೋಟಿ ಕಲೆಕ್ಷನ್ ಆಗುವ ಎಲ್ಲಾ ಸಾಧ್ಯತೆ ಇದೆ. ಇನ್ನು ಸ್ಪ್ಯಾನಿಷ್ ಭಾಷೆಯಲ್ಲಿ ಕಲೆಕ್ಷನ್ ಹೇಗಿದೆ ಅನ್ನೋ ವರದಿ ಇನ್ನೂ ಹೊರಬಿದ್ದಿಲ್ಲ. ಬಂದ್ಮೇಲೆ ಇದಕ್ಕೆ ಮತ್ತಷ್ಟು ಕೋಟಿಗಳು ಇನ್ಕ್ಲೂಡ್ ಆಗುವಂತ ಸಾಧ್ಯತೆ ಇದೆ.